ಈ ದೇಶದ ಮೇಲೆ ಎಮರ್ಜೆನ್ಸಿಯನ್ನ ಹೇರಿದ್ರು. ಎಮರ್ಜೆನ್ಸಿಯನ್ನ ಹೇರಿ ಅದನ್ನು ಜೀರ್ಣಿಸಿಕೊಳ್ಳುವ ತಾಕತ್ತಿತ್ತಲ್ಲ, ಯಾರಿಗಾದ್ರೂ ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಎಮರ್ಜೆನ್ಸಿ ಹೇರಿದ ಕಥೆಯನ್ನು ನಿಮ್ ಜೊತೆ ಹಂಚ್ಕೊಳ್ತೀನಿ ನಾನು, ಯಾಕೆ ಎಮರ್ಜೆನ್ಸಿ ಹೇರಲಾಯಿತು ಅಂತ. 1969ರಲ್ಲಿ ಇಂದಿರಾ ಗಾಂಧಿಯನ್ನ ಕಾಂಗ್ರೆಸ್ಸಿನಿಂದ ಹೊರಗೆ ಹಾಕಿದ್ರು, ಎಕ್ಸ್ಪೆಲ್ ಮಾಡಿದ್ರು. ಇಂದಿರಾ ಗಾಂಧಿ ಕಾಂಗ್ರೆಸ್ ಅಲ್ಲಿ ಇರಲಿಲ್ಲ. ಇವತ್ತಿನ ಕಾಂಗ್ರೆಸ್ ಏನಿದೆಯಲ್ಲ ಅದರಲ್ಲಿ ಇಂದಿರಾ ಗಾಂಧಿ ಇರಲಿಲ್ಲ. ಆಮೇಲೆ ಕಾಂಗ್ರೆಸ್ ಐ ಅಂತ ಇಂದಿರಾ ಗಾಂಧಿ ಸೆಪರೇಟ್ ಮಾಡಿಕೊಂಡ್ರು, ಹೀಗಾಗಿ ಸೆಪರೇಟ್ ಪಾರ್ಟಿ ಆಯ್ತು. ಆದ್ರೆ 1971ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಡೆದು, ಈ ಯುದ್ಧದಲ್ಲಿ ಭಾರತ ಗೆದ್ದು 1975 ಅಲ್ಲದು. ಆದ್ರೆ ಆ ಸಂದರ್ಭದಲ್ಲಿ ಭಾರತದಲ್ಲಿ ನಡೆದಿರುವಂತಹ ಒಟ್ಟಾರೆ ಈ ಘಟನೆಗಳೇನಿದೆಯಲ್ಲ, ಭಾರತ ಪಾಕಿಸ್ತಾನದ ಯುದ್ಧ ಪ್ರತಿಯೊಂದು ಸೇರ್ಕೊಂಡಂತೆ ಇಂದಿರಾ ಗಾಂಧಿಯ ವ್ಯಾಲ್ಯೂನ ಯಾವ ಮಟ್ಟಕ್ಕೆ ತಗೊಂಡು ಹೋಯ್ತು ಅಂತಂದ್ರೆ, ಇಂದಿರಾ ಗಾಂಧಿ ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಆಯ್ತು. ಆಕೆ ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಅಂದ್ರೆ ಹೆಂಗೆ? ಇಂದಿರಾ ಗಾಂಧಿ ಆರಾಮಾಗಿ ಗೆದ್ದು ಬಂದ್ಬಿಟ್ರು. ಆದ್ರೆ ಆಕೆಗೆ ಒಂದು ಅನುಮಾನ ಇತ್ತು. ಅನುಮಾನ ಏನಿತ್ತು ಅಂತಂದ್ರೆ, ನನ್ನ ಪಾರ್ಟಿ ಗೆಲ್ಲುತ್ತೇನೋ, ರಾಯಬರೇಲಿ ನನ್ನನ್ನು ಸೋಲ್ಸ್ಬಿಟ್ರೆ ಏನ್ ಮಾಡಬೇಕು ಅಂತ ಆಕೆ ಸರ್ಕಾರದ ಎಲ್ಲ ವ್ಯವಸ್ಥೆಯನ್ನು ಬಳಸಿಕೊಂಡು ತಾನು ಗೆಲ್ಲಲಿಕ್ಕೆ ಬೇಕಾದ ಎಲ್ಲ ಕೆಲಸ ಮಾಡಿದ್ದು. ಮಿತ್ರ, ಇವತ್ತು EVM ಅಲ್ಲಿ ಮೋಸ ಆಯಿತು ಅಂತ ಕಾಂಗ್ರೆಸ್ನವ್ರು ಹೇಳ್ಕೊಂಡು ತಿರುಗಾಡ್ತಾರೆ. ಕರ್ನಾಟಕದಲ್ಲಿ ಗೆದ್ದಾಗ EVM ಮೋಸ ಆಗಿರಲಿಲ್ಲ, ತೆಲಂಗಾಣದಲ್ಲಿ ಗೆದ್ದಾಗ EVM ಮೋಸ ಆಗಲಿಲ್ಲ, ಡೆಲ್ಲಿನಲ್ಲಿ ಸೋತ ತಕ್ಷಣ EVM. ಅವರಿಗೆ ಪಂಜಾಬ್ನಲ್ಲಿ ಗೆದ್ದಾಗ EVM ಅಲ್ಲಿ ಮೋಸ ಆಗಿರೋದಿಲ್ಲ. ಎಲ್ಲಿ ತಾವು ಸೋಲ್ತೀವೋ ಅಲ್ಲಿ EVM ಅಲ್ಲಿ ಮೋಸ ಆದ್ರೆ ಗೊತ್ತಿರಲಿ, ಚುನಾವಣೆಯಲ್ಲಿ ಮೋಸ ಮಾಡಿ ಅಕ್ರಮ ಮಾಡಿ ಗೆಲ್ಲುವಂತ ಮೊದಲ ಪರಿಪಾಠವನ್ನು ಈ ದೇಶಕ್ಕೆ ಕಲಿಸ್ಕೊಟ್ಟಿದ್ದೆ ಕಾಂಗ್ರೆಸ್. ನಾನು ಹೇಳ್ತಾ ಇಲ್ಲ, ಕೋರ್ಟ್ ಹೇಳ್ತಿದ್ದೆ ನಾನು. ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು ಇದಕ್ಕೆಲ್ಲ. ಅವತ್ತವ್ರು ಎಲೆಕ್ಷನ್ ಗೆದ್ದು ಪ್ರಧಾನಮಂತ್ರಿ ಏನೋ ಆಗಿ ಹೋದರು. ಆದ್ರೆ ಅವರ ವಿರುದ್ಧ ನಿಂತಿದ್ದಂತ ರಾಜನಾರಾಯಣ್ ಅವರು ಕೋರ್ಟಿಗೆ ಹೋಗಿ ಹೇಳಿದ್ರು, ಈಕೆ ಸರ್ಕಾರದ ಎಲ್ಲ ವ್ಯವಸ್ಥೆಯನ್ನು ಬಳಸಿಕೊಂಡು ಈ ಎಲೆಕ್ಷನ್ ಫೈಟ್ ಮಾಡಿದ್ದಾರೆ, ಹೀಗಾಗಿ ಈಕೆಯ ಎಲೆಕ್ಷನ್ ನಲ್ ಅಂಡ್ ವಾಯ್ಡ್ ಅಂತ ಮಾಡಬೇಕು, ಈಕೆ ಎಲೆಕ್ಷನ್ಗೆ ನಿಲ್ಲುವಂತ ಅರ್ಹತೆ ಇಲ್ಲ ಅಂತ ಹೇಳಬೇಕು ಅಂತ ಕೋರ್ಟಿಗೆ ಹೋದ್ರು. 1971 ಕೋರ್ಟಿಗೆ ಹೋದ್ರು. ನಿರಂತರವಾಗಿ ವಿಚಾರಣೆಗಳು ನಡೀತಾ ಇದ್ವು. ಆ ವೇಳೆಗೆ ಸರಿಯಾಗಿ ಈ ದೇಶದಲ್ಲಿ ನಿಧಾನವಾಗಿ ಬೆಲೆ ಏರಿಕೆ ಜಾಸ್ತಿ ಆಯಿತು, ನಿರುದ್ಯೋಗ ಜಾಸ್ತಿ ಆಯಿತು, ಬಡತನದ ಹಾಹಾಕಾರ ಏಳ್ತು. ಅವರ ಮಗ, ಇಂದಿರೆಯ ಮಗ ಸಂಜಯ ಇದ್ದಾನಲ್ಲ, ಸಂಜಯ್ ಗಾಂಧಿ ಯಾವ ಪರಿ ಭ್ರಷ್ಟಾಚಾರಕ್ಕೆ ಕೈ ಹಾಕ್ಬಿಟ್ಟ ಅಂತಂದ್ರೆ ಎಲ್ಲವೂ ಬಂದು ಇಂದಿರಾ ಗಾಂಧಿಯ ಕುತ್ತಿಗೆ ಕೂತ್ಕೊಳ್ತು. ಪರಿಣಾಮ ಏನಾಯ್ತು? ಈ ದೇಶದಲ್ಲಿ ಜನಾಂದೋಲನ ಭುಗಿಲೇಳ್ತು. ಈ ಜನಾಂದೋಲನಕ್ಕೆ ನೇತೃತ್ವ ವಹಿಸಿದವರು ಜಯಪ್ರಕಾಶ್ ನಾರಾಯಣ್. ಇವತ್ತಿನ ತರುಣ ಪೀಳಿಗೆ ಗೊತ್ತಿರ್ಲಿಕ್ಕಿಲ್ಲ, ನಮ್ಮ ಕಾಲದಲ್ಲಿ ನಾವು ಅಣ್ಣಾ ಹಜಾರೆ ನೋಡಿದ್ವಲ್ಲ, ಅದಕ್ಕಿಂತ 10 ಪಟ್ಟು ಹೆಚ್ಚು ಶ್ರೇಷ್ಠ ವ್ಯಕ್ತಿತ್ವ ಅದು ಜಯಪ್ರಕಾಶ್ ನಾರಾಯಣರದು. ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಎಂಥ ಅದ್ಭುತವಾದ ವ್ಯಕ್ತಿತ್ವ ಅಂತಂದ್ರೆ, ಅವರ ಒಂದು ಕರೆಗೆ ಈ ದೇಶದ ಲಕ್ಷ ಲಕ್ಷ ತರುಣರು ತಮ್ಮ ತಮ್ಮ ಮನೆಗಳನ್ನ ಬಿಟ್ಟು ಧಾವಿಸಿದ್ರು, ನಾವು ಬರ್ತಾ ಇದ್ದೀವಿ ಅಂತಂದ್ರು. ಅವ್ರು ಎಲ್ಲಿವರೆಗೂ ಹೋರಾಟ ಮಾಡಿದ್ರು ಅಂತಂದ್ರೆ, ಇಂದಿರಾ ಗಾಂಧಿಗೆ ಒಂದು ಘೋಷಣೆ ಕೊಟ್ಟರು, ಸಿಂಹಾಸನ ಖಾಲಿ ಕರೋ, ಜನತಾ ಆ ರಹಿ ಹೇ ಅಂತ. ಏನ್ ಚೆನ್ನಾಗಿದೆ ಘೋಷಣೆ ನೋಡಿ. ಖಾಲಿ ಕರೋ ಸಿಂಹಾಸನ್, ಆ ರಹಿ ಹೇ ಜನತಾ ಅನ್ನುವಂಥ ದಿನಕರರ ವಾಕ್ಯವನ್ನು ಬಳಸಿಕೊಂಡು ಇಡೀ ದೇಶದಲ್ಲಿ ಒಂದು ಆಂದೋಲನವನ್ನು ಹುಟ್ಟಾಕ್ಲಿಕ್ಕೆ ಶುರು ಮಾಡಿಬಿಟ್ರು. ಇಂದಿರಾ ಗಾಂಧಿಗೆ ಬುಡ ಅಲಗಾಡುವಂತ ಭಯ. ಅಧಿಕಾರವನ್ನು ಕಳ್ಕೊಳ್ಳಿಕ್ಕೆ ಅವ್ರಿಗೆ ಯಾವಾಗಲೂ ಇಷ್ಟ ಆಗೋದಿಲ್ಲ ಈ ತರದ ಸರ್ವಾಧಿಕಾರಿಗಳಿಗೆ. ಅದಕ್ಕೆ ಏನ್ ಮಾಡಬೇಕು ಅಂತ ತುಂಬಾ ಯೋಚನೆ ಮಾಡ್ತಿದ್ರು. ಆ ಯೋಚನೆ ಮಾಡುವಂತ ಹೊತ್ತಿಗೆ ಸರಿಯಾಗಿ 1975ರ ಜೂನ್ 12ಕ್ಕೆ ಅಲಹಾಬಾದ್ ಕೋರ್ಟ್ ತೀರ್ಪು ಕೊಡ್ತು, ಇಂದಿರಾ ಗಾಂಧಿ ಅಕ್ರಮವಾಗಿ ಚುನಾವಣೆ ಗೆದ್ದಿದ್ದಾರೆ, ಹೀಗಾಗಿ ಅವರ ಚುನಾವಣೆ ನಲ್ ಅಂಡ್ ವಾಯ್ಡ್, ಸದ್ಯಕ್ಕೆ ಅವರು ಪ್ರಧಾನಮಂತ್ರಿಯಾಗಿ ಮುಂದುವರಿಬಹುದು, ಇನ್ನೊಂದು 2 ವಾರಗಳ ಟೈಮ್ ಕೊಡ್ತೀವಿ, ಬೇರೆಯವರನ್ನ ಪ್ರಧಾನಮಂತ್ರಿಯಾಗಿ ಅವರು ಇಳಿಬೇಕು, ಕೂರಿಸಿ ಅವರು ಇಳಿಬೇಕು, ಮತ್ತು ಇನ್ನು 6 ವರ್ಷಗಳ ಕಾಲ ಇಂದಿರಾ ಗಾಂಧಿ ಎಲೆಕ್ಷನ್ ಸ್ಪರ್ಧಿಸುವಂತಿಲ್ಲ. 6 ವರ್ಷಗಳ ಕಾಲ ಎಲೆಕ್ಷನ್ ಸ್ಪರ್ಧಿಸುವಂತಿಲ್ಲ ಅಂತ ಕೋರ್ಟ್ನಿಂದ ಶಿಕ್ಷೆಗೊಳಗಾದವರು ಇಂದಿರಾ ಗಾಂಧಿ. ಮಿತ್ರ, ಬೇರೆ ಯಾರಾದ್ರೂ ಏನ್ ಮಾಡ್ತಿದ್ರು ಗೊತ್ತಾ? ಮೊದಲು ರಾಜೀನಾಮೆ ಕೊಟ್ಟು ನಾನು ವಾಪಸ್ ಕೋರ್ಟಿಗೆ ಹೋಗ್ತೀನಿ, ಕೋರ್ಟ್ ನಲ್ಲಿ ಫೈಟ್ ಮಾಡಿ ವಾಪಸ್ ಪ್ರಧಾನಿ ಆಗ್ತೀನಿ ಅಂತ ಹೇಳಿದ್ರಲ್ಲ. ಆದ್ರೆ ಇಂದಿರಾ ಗಾಂಧಿ ಏನ್ ಮಾಡಿದ್ರು? 2 ವಾರ ಟೈಮ್ ಇದೆಯಲ್ಲ, ಹೈಕೋರ್ಟ್ಗೆ ಹೋಗ್ತೀನಿ ಅಂತ. ಹೈಕೋರ್ಟ್ ಏನ್ ಹೇಳ್ತು? ಲೋಯರ್ ಕೋರ್ಟ್ ಏನ್ ಹೇಳಿದ್ಯೋ ಅದು ಕರೆಕ್ಟ್ ಆಗಿದೆ. 24ನೇ ತಾರೀಕು ಹೈಕೋರ್ಟ್ ರಿಪೋರ್ಟ್ ಕೊಡ್ತು, ಕರೆಕ್ಟ್ ಆಗಿದೆ, ನೀವು PM ಆಗಿ ಹೋಗ್ಬೋದು, ಸದನಕ್ಕೆ ಹೋಗ್ಬೋದು, ಆದ್ರೆ ಸದನದ ಯಾವುದೇ ಚರ್ಚೆಗಳಲ್ಲಿ ಭಾಗವಹಿಸುವಂತಿಲ್ಲ. ಯಾರಿಗ್ ಬೇಕ್ರಿ ಇಂಥ ಅಧಿಕಾರ? ನೀವು PM ಆಗಿ ಹೋಗ್ಬೋದು, ಸದನದಲ್ಲಿ ಚರ್ಚೆಯಲ್ಲಿ ಭಾಗವಹಿಸುವಂತಿಲ್ಲ. ಇಂದಿರಾ ಗಾಂಧಿ ಹೇಳಿದ್ರೆ ಅಷ್ಟಾದ್ರೂ ಸಾಕು, ಅಧಿಕಾರ ಬಿಡ್ಲಿಕ್ಕೆ ಸಿದ್ಧ ಇರಲಿಲ್ಲ ಅಂತ. ಪರಿವಾರದ ಅಧಿಕಾರ ದಾಹ ಹೆಂಗಿತ್ತು ನೋಡಿ, ಬಿಡ್ಲಿಕ್ಕೆ ನಾನು ಸಿದ್ಧ ಇಲ್ಲ ಅಂತ ಕೂತಿದ್ರು. ಆಗ ಜೋರಾಗಿರುವಂತಹ ಒಂದು ಆಂದೋಲನವನ್ನ ಜಯಪ್ರಕಾಶ್ ನಾರಾಯಣರು ಕರೆದ್ರು. ಜೂನ್ 25ನೇ ತಾರೀಕು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ದೊಡ್ಡದೊಂದು ಪ್ರೊಟೆಸ್ಟ್ ಕರೆಯಲಾಯಿತು. ಇಂದಿರಾ ಗಾಂಧಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಧಾವಿಸಿ ಬಂದರು. ಇಂದಿರಾ ಗಾಂಧಿ ಪತರುಗುಟ್ಟು ಹೋಗ್ಬಿಟ್ರು, ಏನ್ ಮಾಡಬೇಕು ಅಂತ. ಅಷ್ಟರ ವೇಳೆಗೆ ಇಂದಿರಾ ಗಾಂಧಿ ಏನ್ ಮಾಡಿದ್ರು ಗೊತ್ತಾ? ಯಾವಾಗ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಟ್ಟಿದ್ದೋ, ತನ್ನ ಆತ್ಮೀಯನಾಗಿದ್ದಂಥ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಸಿದ್ಧಾರ್ಥ ಶಂಕರ್ ರೇನ್ ಕರೆಸ್ಕೊಂಡು ಇದರಿಂದ ಹೊರಗೆ ಬರ್ಲಿಕ್ಕೆ ಏನಾದರೂ ಉಪಾಯ ಮಾಡಬೇಕಲ್ಲ, ಸರಿಯಾದ ಪಾಠ ಕಲಿಸ್ಬೇಕಲ್ಲ ಇವರಿಗೆಲ್ಲರಿಗೂ, ಏನ್ ಮಾಡಬೇಕು ಅಂತ ಸಿದ್ಧಾರ್ಥ ಶಂಕರ್ ರೇ ಹೇಳ್ದ, ನಮಗೊಂದು ಸ್ವಲ್ಪ ಸಮಯ ಕೊಡಿ, ನಾನು ನೋಡ್ಕೊಂಡು ಬರ್ತೀನಿ ಅಂತ. ಆತ ಸಂವಿಧಾನವನ್ನ, ಭಾರತದ ಮತ್ತು ಅಮೆರಿಕಾದ ಸಂವಿಧಾನವನ್ನ ಮುಂದಿಟ್ಕೊಂಡು ಸಂವಿಧಾನದ ಅಡಿಯಲ್ಲೇ ಆರ್ಟಿಕಲ್ 392 ಅಡಿನಲ್ಲಿ ನಾವು ಒಂದು ಎಮರ್ಜೆನ್ಸಿಯನ್ನು ಹೇರ್ಬೋದು, ಆಪತ್ಕಾಲೀನ ಸಂದರ್ಭ ಅಂತ ಹೇಳಿ ಎಮರ್ಜೆನ್ಸಿಯನ್ನು ಹೇರ್ಬೋದು. ಸಂವಿಧಾನವನ್ನು ಮುಂದಿಟ್ಟುಕೊಂಡೇ ಎಮರ್ಜೆನ್ಸಿಯನ್ನು ಹೇರಿ ಇಡೀ ದೇಶವನ್ನ ಕಂಟ್ರೋಲಿಗೆ ತೆಗೆದುಕೋಬಹುದು, ವಿರುದ್ಧವಾಗಿ ನಿಂತಿರೋರು ಎಲ್ರಿಗೂ ಮಟ್ಟ ಹಾಕುವಂತ ಪಾಠ ಕಲಿಸಬಹುದು ಅಂತ ನಿರ್ಣಯ ಮಾಡಿಬಿಟ್ರು.
ಮಿತ್ರರೇ, ನಿರ್ಣಯ ಎಷ್ಟು ಗಂಭೀರವಾಗಿತ್ತು ಅಂತಂದ್ರೆ, ಇಂದಿರಾ ಗಾಂಧಿ 24ನೇ ತಾರೀಕು ಬೆಳಿಗ್ಗೆ ದೊಡ್ಡ ಸಭೆ ಏನು ಸೇರಿತ್ತೋ ಅದನ್ನು ನೋಡಿದ ತಕ್ಷಣ ಅದೇ ಸಿದ್ಧಾರ್ಥ್ ಶಂಕರ್ ಏನು ವಾಪಸ್ ಕರೆಸ್ಕೊಂಡ್ರು, ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಹತ್ರ ಹೋಗೋಣ, ನೀನು ಹೋಗು, ನೀನು ಹೋಗಿ ಏನಾಗಿದೆ ಅಂತ ಹೇಳ್ಬಿಟ್ಟು ಇದಕ್ಕೆ ತಯಾರಿ ಮಾಡ್ಕೊ ಅಂತ. ಅವನಂದ, ನಾನು ಹೋಗೋಂಗಿಲ್ಲ, ನೀವು ಬಂದ್ರೆ ನಿಮ್ ಜೊತೆ ಬರ್ತೀನಿ ಅಂತ. ಇಂದಿರಾ ಗಾಂಧಿ, ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ತಾನೇ ಫಕ್ರುದ್ದೀನ್ ಅಲಿ ಹತ್ರ ಹೋಗಿ ಯಾತಕ್ಕೋಸ್ಕರ ಇವೆಲ್ಲ ಮಾಡ್ತೀವಿ ಅಂತ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ವಾಪಸ್ ಬಂದು ಇದನ್ನ ಫೈಲ್ ಆಗಿ, ಒಂದು ಫೈಲ್ ಆಗಿ ತಯಾರು ಮಾಡಿಕೊಂಡು ಫಕ್ರುದ್ದೀನ್ ಅಲಿ ಅವರಿಗೆ ರಾತ್ರಿ 11:45ಕ್ಕೆ ತಗೊಂಡು ಕೊಟ್ಟರು. ರಾಷ್ಟ್ರಪತಿಗಳ ಕತೆ ನೋಡಿ ಹೆಂಗೆ. ಅವಾಗೊಂದು ಕಾರ್ಟೂನ್ ಬಂತು ಪತ್ರಿಕೆಗಳಲ್ಲಿ. ಕಾರ್ಟೂನಲ್ಲಿ ಏನಿತ್ತು ಗೊತ್ತಾ? ಫಕ್ರುದ್ದೀನ್ ಅಲಿ ಅವರು ರಾತ್ರಿ 11:45ಕ್ಕೆ ಸ್ನಾನ ಮಾಡ್ತಿರ್ತಾರೆ. ಸ್ನಾನ ಮಾಡ್ತಿರುವಾಗ ಬಾಗಲ್ ಬಡಿತಾನೆ ಇವ್ನು. ಬಾಗಿಲು ಬಡಿದಾಗ ಅವ್ರು ಬಾಗಿಲು ಸಂದಿನ ಓಪನ್ ಮಾಡಿ ಅಲ್ಲೇ ಸೈನ್ ಮಾಡಿ ಕಳಿಸ್ಕೊಡ್ತಾರೆ. ಸ್ನಾನ ಮಾಡ್ತಿರೋ ಫಕ್ರುದ್ದೀನ್ ಅಲಿ ಸೈನ್ ಮಾಡಿದ್ರು ಅಂತ ತಮಾಷೆ ಮಾಡುವಂತ ಕಾರ್ಟೂನ್ಗಳೆಲ್ಲ ಬಂದ್ಬಿಟ್ಟಿತ್ತು. ರಾಷ್ಟ್ರಪತಿಗಳ ಘನತೆ ವೆತ್ತ ಸ್ಥಾನವನ್ನ ಈ ಲೆವೆಲ್ ಇಳಿಸ್ಬಿಟ್ಟಿತ್ತು ಕಾಂಗ್ರೆಸ್. 25ನೇ ತಾರೀಕು ಫಕ್ರುದ್ದೀನ್ ಅಲಿ ಸೈನ್ ಮಾಡಿದ್ರು, ಎಮರ್ಜೆನ್ಸಿ ಘೋಷಣೆ ಆಯಿತು, ಈ ನಾಡಿಗೆ ತುರ್ತು ಪರಿಸ್ಥಿತಿ ಬಂತು. ಏನದು ತುರ್ತು ಪರಿಸ್ಥಿತಿ ಅಂತಂದ್ರೆ, ಅವ್ರು ಹೇಳಿದ್ರಲ್ಲ, ಯುದ್ಧ ಸಂದರ್ಭದಲ್ಲಿ ಸಾಧಾರಣವಾಗಿ ತುರ್ತು ಪರಿಸ್ಥಿತಿ ಬರುತ್ತೆ. ಯುದ್ಧ ಸಂದರ್ಭದಲ್ಲಿ ಏನಕ್ಕೆ ತುರ್ತು ಪರಿಸ್ಥಿತಿ ಬರುತ್ತೆ ಗೊತ್ತಾ? ಪತ್ರಿಕೆಗಳು ಮನಸ್ಸು ಇಚ್ಛೆ ಏನು ಬರಿಬಾರ್ದು, ಅದು ಭಾರತದ ಹಿತಾಸಕ್ತಿಗೆ ಧಕ್ಕೆಯಾಗುವಂತೆ ಬರಿಬಾರ್ದು ಅಂತ ಕಂಟ್ರೋಲ್ ಮಾಡ್ತಾರೆ. ನೋಡಿ, ಮೊನ್ನೆ ತುರ್ತು ಪರಿಸ್ಥಿತಿ ಹೇರಿರಲಿಲ್ಲ. ಕೆಲವು ಪತ್ರಿಕೆಗಳು ಏನ್ ಬರೆದ್ರು ಗೊತ್ತಾ? ನಮ್ಮದೇ ಕೆಲವು ಪತ್ರಿಕೆಗಳು ಭಾರತ ತನ್ನ 6 ಯುದ್ಧ ವಿಮಾನಗಳನ್ನ ಕಳ್ಕೊಂಡಿದೆ ಅಂತ ಬರೆದ್ರು. ಇವತ್ತಿನವರೆಗೂ ಎಷ್ಟು ಹೋಗಿದೆ ಅಂತ ಯಾರು ಯಾರಿಗೂ ಹೇಳಿಲ್ಲ. ಇವ್ರಿಗೆ ಎಲ್ಲಿಂದ ಮಾಹಿತಿ ಸಿಕ್ತು? ಎಲ್ಲಿಂದ ಮಾಹಿತಿ ಸಿಕ್ತು ಅಂದ್ರೆ ಪಾಕಿಸ್ತಾನ ಹೇಳ್ತು ಅಂದ್ರು. ಯಾವ್ದ್ರಲ್ಲಿ ಹೊಡಿಬೇಕು ಇವರಿಗೆ? ನಾನು ಬರೀ ಪತ್ರಿಕೆಗಳ ಮಾತಾಡ್ತಿಲ್ಲ ಮಿತ್ರೇ, ಬಹಳ ಬೇಜಾರಾಗುತ್ತೆ ನನಗೆ ಕೆಲವೊಂದ್ಸಲ. ಈ ದೇಶದ ಕೆಲವು ನಾಯಕರು, ಪ್ರತಿಪಕ್ಷದ ನಾಯಕರು, ಭಾರತ 6 ವಿಮಾನಗಳನ್ನು ಕಳ್ಕೊಳ್ತು, ಅದರ ಲೆಕ್ಕ ಕೊಡಿ ಅಂತ ಯಾವಾಗ ಗೊತ್ತಾ? ಯುದ್ಧ ನಡೀತಾ ಇರುವಂತ ಮಧ್ಯದಲ್ಲಿ ಯಾರಾದ್ರೂ ಲೆಕ್ಕ ಕೇಳ್ತಾರೇನ್ರಿ? ಈ ಲೆಕ್ಕ ಕೇಳಬೇಕಾದವ್ರು ಯಾರು? ನಾನು ಮತ್ತು ನೀವು ಟ್ಯಾಕ್ಸ್ ಕಟ್ಟಿದೀವಿ, ನಮ್ಮ ದುಡ್ಡಲ್ಲಿ ಯುದ್ಧ ವಿಮಾನ ತಂದು ತಗೊಂಡಿದೀವಿ, ಅದಕ್ಕೆ ಲೆಕ್ಕ ಕೊಡಿ ಅಂತ ಕೇಳಬೇಕು. ನಾನು ನೀವು ಕೇಳಲಿಲ್ಲ. ನಾವೇನ್ ಹೇಳಿದ್ವಿ ಗೊತ್ತಾ? ಇನ್ನಾರು ಹೋಗ್ಲಿ ಕಣ, ಪಾಕಿಸ್ತಾನ ಪೂರ್ತಿ ಮುಗಿಸ್ಬಿಡಿ, ಉಳಿದಿದ್ದು ಆಮೇಲೆ ನೋಡ್ಕೊಳ್ಳೋಣ ಅಂತ. ಟ್ಯಾಕ್ಸ್ ಕಟ್ಟಿದ ನಾವೇ ತಲೆ ಕೆಡಿಸ್ಕೊಳ್ಳಿಲ್ಲ, ನೀನ್ ಯಾವ ತಲೆ ಕೆಡಿಸ್ಕೊಳ್ಳಿಕ್ಕೆ ಅಂತ ಕೇಳಬೇಕಿತ್ತಲ್ಲ. ಆದ್ರೆ ಈ ಕಾಲಘಟ್ಟದಲ್ಲಿ ಆ ತುರ್ತು ಪರಿಸ್ಥಿತಿ ಇರಲಿಲ್ಲ. ಇಂದಿರಾ ಗಾಂಧಿ ಯುದ್ಧ ಕಾಲದಲ್ಲಿ ತರಬಹುದಾಗಿರುವಂತಹ ತುರ್ತು ಪರಿಸ್ಥಿತಿಯನ್ನ ಶಾಂತಿ ಕಾಲದಲ್ಲಿ ಘೋಷಣೆ ಮಾಡಿದ್ರು. ಘೋಷಣೆಗೆ ಕೊಟ್ಟಂತ ಒಂದೇ ಒಂದು ಕಾರಣ ಏನಂದ್ರೆ, ಈ ದೇಶದಲ್ಲಿ ನಾನು ತಂದಿರುವಂತ ಒಳ್ಳೆ ಯೋಜನೆಗಳನ್ನೆಲ್ಲ ವಿರೋಧಿಸುವಂತ ಆಂತರಿಕ ದಂಗೆ ಶುರುವಾಗಿದೆ, ಆ ಕಾರಣಕ್ಕೆ ತುರ್ತು ಪರಿಸ್ಥಿತಿ ತರಬೇಕು ಅಂತ 25ನೇ ತಾರೀಕು ಜೂನ್ಗೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿಯೇ ಬಿಟ್ರು. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ ನಂತರ ಇನ್ನೊಂದು ಕ್ಯಾರೆಕ್ಟರ್ ಹೊಸದಾಗಿ ಬಂತು, ಅದು ಸಂಜಯ್ ಗಾಂಧಿ ಅನ್ನೋ ಕ್ಯಾರೆಕ್ಟರ್. ಸಂಜಯ್ ಗಾಂಧಿ ಏನ್ ಮಾಡಿದ ಗೊತ್ತಾ? ಇಡೀ ಸರ್ಕಾರವನ್ನ ತನ್ನ ಕಂಟ್ರೋಲಿಗೆ ತೆಕ್ಕೊಂಡ. ಸರ್ಕಾರದಲ್ಲಿ ಎರಡು ಪವರ್ ಸೆಂಟರ್ ಬಂತು, ಸಿದ್ದರಾಮಯ್ಯ ಮತ್ತು DKಶಿ ಇದ್ದಂಗೆ. ಸುಮ್ಮನೆ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳೋದು, ಹಂಗೆ ಅಂತಲ್ಲ. ಪವರ್ ಸೆಂಟರ್ ಎರಡೆರಡು ಇದ್ರೆ ಹೆಂಗಿರುತ್ತೆ ಅಂತ ಅರ್ಥ ಆಗುತ್ತಲ್ಲ ನಿಮ್ಗೆ, ಅದನ್ನ ಹೇಳಲಿಕ್ಕೋಸ್ಕರ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೇಳೋದು. ಎರಡು ಪವರ್ ಸೆಂಟರ್ ಬಂತು, ಒಂದು ತಾಯಿ ಮತ್ತೊಂದು ಮಗ. 24ನೇ ತಾರೀಕು ರಾತ್ರಿ ಇದು ಅನೌನ್ಸ್ ಆಯ್ತಲ್ಲ, 25ನೇ ತಾರೀಕು ರಾತ್ರಿ ಇದು ಅನೌನ್ಸ್ ಆಯ್ತಲ್ಲ, ಅನೌನ್ಸ್ ಆದಾಗ ಯಾರಿಗೂ ಗೊತ್ತಿರಲಿಲ್ಲ, ಒಂದು ನಾಲ್ಕೈದು ಜನಕ್ಕೆ ಮಾತ್ರ ಗೊತ್ತಿತ್ತು. ಒಂದು ಇಂದಿರಾ ಗಾಂಧಿ, ಎರಡನೇ ಫಕ್ರುದ್ದೀನ್ ಅಲಿ, ಮೂರನೇದು ಅವತ್ತಿನ ಗೃಹ ಸಚಿವರು, ನಾಲ್ಕನೇದು ಪ್ರಾಬಬ್ಲಿ ಅವತ್ತಿನ ಕಾನೂನು ಸಚಿವರು, ಇನ್ನು ಐದನೇದು ಅವರ ಆಪ್ತ ಕಾರ್ಯದರ್ಶಿ SN Dhar ಗೊತ್ತಿರ್ಬೋದು, ಇನ್ನು ಅದ್ರ ಜೊತೆ ಗೊತ್ತಿದ್ದಿದ್ದು ಅವ್ರ ಮಗನಿಗೆ. ಒಂದು ಐದಾರು ಜನಕ್ಕೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಮೀಟಿಂಗ್ ಕರೆದ್ರು, ಕ್ಯಾಬಿನೆಟ್ ಮೀಟಿಂಗು. ಕ್ಯಾಬಿನೆಟ್ಟಿನ ಅನುಮತಿ ಪಡೆಯದೆ ಈ ದೇಶದ ಮೇಲೆ ಹೇರಿ ಆಗೋಗಿತ್ತು ತುರ್ತು ಪರಿಸ್ಥಿತಿಯನ್ನ. ಕ್ಯಾಬಿನೆಟ್ ಮೀಟಿಂಗ್ ಕರೆದ್ರು. ಇಂದಿರಾ ಗಾಂಧಿ ಅರ್ಧ ಗಂಟೆಯಲ್ಲಿ ಕ್ಯಾಬಿನೆಟ್ ಹೇಳಿದ್ರು, ಪ್ರಶ್ನೋತ್ತರ ನಡೀಲಿಲ್ಲ, ಸಜೆಷನ್ ತಗೊಳ್ಳಿಲ್ಲ, ಅರ್ಧ ಗಂಟೆಯಲ್ಲಿ ಎಲ್ಲ ಮುಗಿಸಿದ್ರು, ತುರ್ತು ಪರಿಸ್ಥಿತಿ ಆಗಿದೆ, ಹೋಗಿದ್ರು, ಎಲ್ಲರೂ ಹೋದ್ರು ಅಷ್ಟೇ. ಆದರೆ ರಾತ್ರಿ ಎಲ್ಲ ಕೂತ್ಕೊಂಡು ಅವ್ರ ಮಗ ಏನ್ ಮಾಡ್ತಿದ್ದ ಗೊತ್ತಾ? ತನ್ನ ಆಪ್ತರಾಗಿರುವಂಥ ಎಲ್ಲ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಯಾವ್ಯಾವ ರಾಜ್ಯದಲ್ಲಿ ಯಾರ್ಯಾರನ್ನ ಬಂಧಿಸಬೇಕು ಅಂತ ಪಟ್ಟಿ ಮಾಡ್ತಾ ಇದ್ದ ಪ್ರತಿಪಕ್ಷಗಳ ನಾಯಕರನ್ನ. ಇಂದಿರಾ ಗಾಂಧಿಗೆ ವಿರೋಧ ಇದ್ದಿದ್ದು ಪ್ರತಿಪಕ್ಷಗಳ ನಾಯಕರೊಂದಿಗೆ, ಇಂದಿರಾ ಗಾಂಧಿಗೆ ವಿರೋಧ ಇದ್ದಿದ್ದು ಈ ದೇಶದ ಪತ್ರಕರ್ತರೊಂದಿಗೆ, ಅವರಿಗೆ ವಿರೋಧ ಇದ್ದಿದ್ದು ಸಂವಿಧಾನದೊಂದಿಗೆ, ಅವರಿಗೆ ವಿರೋಧ ಇದ್ದಿದ್ದು ಈ ದೇಶದ ನ್ಯಾಯಾಲಯಗಳೊಂದಿಗೆ, ಮತ್ತು ಅವರಿಗೆ ವಿರೋಧ ಇದ್ದಿದ್ದು ಜನಸಾಮಾನ್ಯರೊಂದಿಗೆ. ಒಬ್ಬೊಬ್ಬರನ್ನು ಮಟ್ಟ ಹಾಕಬೇಕು ಅಂತ ವ್ಯವಸ್ಥಿತವಾಗಿ ಸಂಚನ್ನ ಶುರು ಮಾಡಿದ್ರು. ನಾನು ಒಬ್ಬೊಬ್ಬರನ್ನ ಹೆಂಗ್ ಮಟ್ಟ ಹಾಕಿದ್ರು ಅಂತ ಹೇಳ್ತೀನಿ. ಮೊದಲನೇದು, ಸಂಜಯ್ ಗಾಂಧಿ ಪ್ರತಿಪಕ್ಷಗಳ ನಾಯಕರ ಪಟ್ಟಿ ಮಾಡ್ದ. ಮಾರನೇ ದಿನ ಬೆಳಿಗ್ಗೆ ಈಕೆ ರೇಡಿಯೋದಲ್ಲಿ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಪ್ರತಿಪಕ್ಷಗಳ ನಾಯಕರ ಅರೆಸ್ಟ್ ಆಗ್ಲಿಕ್ಕೆ ಶುರುವಾಗಿತ್ತು. ಜಯಪ್ರಕಾಶ್ ನಾರಾಯಣ್ ಅದನ್ನ ಲೀಡ್ ಮಾಡಿದ್ರು. ಎಲ್ಲ ಪ್ರತಿಪಕ್ಷಗಳ ನಾಯಕರನ್ನ ಜೈಲಿಗೆ ಹಾಕಿದ್ರು. ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ ತರದವರು ಕೂಡ ಬೆಂಗಳೂರಿನ ಜೈಲಿನಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದು ಇದೇ ಹೊತ್ತಲ್ಲಿ. ಅನೇಕರು ಹೇಳ್ತಾರೆ, ಕರ್ನಾಟಕದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಮುಖ್ಯಮಂತ್ರಿ ಆದ್ರೂ ಸ್ವಲ್ಪ ಒಳ್ಳೆಯವರು ಇದ್ದಿದ್ರಿಂದ ಇವ್ರಿಗೆಲ್ರಿಗೂ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು, ಅನೇಕರಿಗೆ ಆ ಟ್ರೀಟ್ಮೆಂಟ್ ಇರಲಿಲ್ಲ ಅಂತ. ಆ ತರದ ಪರಿಸ್ಥಿತಿಯಲ್ಲಿ ಈ ದೇಶದ ಎಲ್ಲ ಪ್ರಮುಖ ನಾಯಕರನ್ನ ಒಳಗೆ ಹಾಕಲಾಯಿತು. ಕೆಲವು ಪ್ರಮುಖ ನಾಯಕರಿಗೆ ಅಂದಾಜಾಗಿ ತಪ್ಪಿಸ್ಕೊಂಡ್ರು. ತಪ್ಪಿಸ್ಕೊಂಡವ್ರು ಹೆಂಗ್ ಓಡಾಡ್ತಿದ್ರು ಗೊತ್ತಾ? ಯಾವ್ದಾದ್ರು ಮನೆಯಲ್ಲಿ ಕದ್ದು ಮುಚ್ಚಿ, ಟಾಯ್ಲೆಟ್ ಅಲ್ಲಿ ಮುಚ್ಚಿಟ್ಕೊಂಡು, ಮತ್ತೆಲ್ಲೋ ಮುಚ್ಚಿಟ್ಕೊಂಡು ಸಮಾಜವನ್ನು ಜಾಗೃತಿಗೊಳಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆದ್ರೆ ಎಲ್ಲ ಪ್ರತಿಪಕ್ಷಗಳ ನಾಯಕರ ಸದ್ದನ್ನ ಬಂದ್ ಮಾಡಿದ್ರು. ನೋಡ್ತಾ ನೋಡ್ತಾ ಇಡೀ ದೇಶದಲ್ಲಿ ಇಂದಿರಾ ಗಾಂಧಿ 1 ಲಕ್ಷ ಜನರನ್ನ ಜೈಲಿಗೆ ತಳ್ಳಿಬಿಟ್ರು. 1 ಲಕ್ಷ ಜನ.
ಅತ್ಯಂತ ಕಡಿಮೆ ನಂಬರ್ ನಾನು ಹೇಳ್ತಿದ್ದೀನಿ. ಸಾರ್ವಭೌಮ ರಾಷ್ಟ್ರವಾಗಿದ್ದ ಈ ಭಾರತ ಒಂದು ದೊಡ್ಡ ಜೈಲಾಗಿ ಕನ್ವರ್ಟ್ ಆಗೋಯ್ತು. ಆ ಜೈಲಿನಲ್ಲಿ ತನಗೆ ಬೇಕಾದವ್ರನ್ನ ಒಳಗೆ ಹಾಕುವಂತ ಪ್ರಯತ್ನವನ್ನು ಇಂದಿರಾ ಗಾಂಧಿ ಮಾಡಿದ್ರು. ಎರಡನೇ, ಪತ್ರಿಕೆಗಳನ್ನು ಕಂಟ್ರೋಲ್ ಮಾಡಬೇಕಲ್ಲ, ಅವರೇ ನಾಳೆಯಿಂದ ನಮ್ಮ ಬಗ್ಗೆ ಬರೆಯೋದು ಅಂತ. ಮೊದಲು ಮಾಡಿದ ಕೆಲಸ ಏನ್ ಗೊತ್ತಾ? ಪತ್ರಿಕೆಗಳಿಗೆ ಕರೆಂಟ್ ಕೊಡೋದು ನಿಲ್ಲಿಸ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಯಾರ್ಯಾರು ತಮ್ಮ ವಿರುದ್ಧ ಬರೀತಾರೋ ಅವ್ರಿಗೆಲ್ಲ ಕರೆಂಟ್ ಸಪ್ಲೈ ಆಗುವಂತ ಲೈನ್ ಕಟ್ ಮಾಡಿಸ್ಬಿಟ್ರು ಸಂಜಯ್ ಗಾಂಧಿ. ಕಟ್ ಮಾಡಿಸಿದ ನಂತರ ಏನಾಯ್ತು? ಮಾರನೇ ದಿನ ಬೆಳಿಗ್ಗೆ ಪತ್ರಿಕೆಗಳು ಗಾಡಿಯಲ್ಲಿ ಹೇರ್ಕೊಂಡು ಮನೆ ಮನೆಗೆ ಹೋಗ್ಬೇಕಾದಾಗ ಅಲ್ಲಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅದನ್ನು ಅಡ್ಡ ಹಾಕಿ ನಿಲ್ಲಿಸ್ತಿದ್ರು. ಪತ್ರಿಕೆಗಳನ್ನ ಹೋಗ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ. ಯಾಕೆ ಅಂತ ಎಡಿಟರ್ಗೂ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಗಿದ್ದು ಯಾವಾಗ ಅಂದ್ರೆ ಇಂದಿರಾ ಗಾಂಧಿ ಅನೌನ್ಸ್ ಮಾಡಿದ ಮೇಲೆ. ಪತ್ರಿಕೆಗಳ ಮೇಲೆ ನಿರ್ಬಂಧವನ್ನ ಹೆಂಗೆ ಹೇರಲಾಯಿತು ಅಂತಂದ್ರೆ, ಯಾವ ಪತ್ರಿಕೆಗಳು, ಎಲ್ಲ ಪತ್ರಕರ್ತರು ಕೇಳ್ಕೊಳ್ಬೇಕಾಗಿರುವಂತಹ ಸಂಗತಿ, ಯಾವ ಪತ್ರಿಕೆಗಳು ಏನನ್ನ ಪ್ರಕಟಿಸಬೇಕಾದ್ರೂ ಕೂಡ ಸರ್ಕಾರದ ಗಮನಕ್ಕೆ ಬರಬೇಕು. ಸರ್ಕಾರದಲ್ಲಿ ಕೂತಿರೋರು ಅದನ್ನು ನೋಡ್ತಾರೆ, ಅವರು ಟಿಕ್ ಮಾಡಿಕೊಟ್ರೆ ಅದನ್ನು ಪ್ರಕಟ ಮಾಡಬೇಕು, ಇಲ್ಲದೆ ಹೋದ್ರೆ ಮಾಡಬಾರದು ಅಂತ. ಆಯ್ತಪ್ಪ, ಈ ಪತ್ರಿಕೆಗಳು ಪ್ರತಿಭಟನೆ ಮಾಡ್ಬೇಕಲ್ಲ, ಹೆಂಗ್ ಮಾಡೋದು? ನಮ್ಮೆಲ್ಲ ಪತ್ರಿಕೆಗಳು ಡಿಸೈಡ್ ಮಾಡಿದ್ರು. ನಂಗೆ ಬಹಳ ಹೆಮ್ಮೆ ಇದೆ ಅವತ್ತಿನ ದಿನಗಳ ಅನೇಕ ಪತ್ರಿಕೆಗಳ ಬಗ್ಗೆ. ಅವರೆಲ್ಲ ಡಿಸೈಡ್ ಮಾಡಿದ್ರು, ನಾವೆಲ್ಲರೂ ಸಂಪಾದಕೀಯ ಅಂತ ಬರಿತೀವಲ್ಲ, ಇನ್ನು ಮುಂದೆ ಸಂಪಾದಕೀಯ ಬರೆಯೋದಿಲ್ಲ, ಆ ಜಾಗವನ್ನ ಖಾಲಿ ಬಿಟ್ಬಿಡ್ತೀವಿ, ಇದು ನಮ್ಮ ಪ್ರತಿಭಟನೆಯ ಅಸ್ತ್ರ ಅಂತ. ಸಂಪಾದಕೀಯದ ಜಾಗವನ್ನ ಖಾಲಿ ಬಿಟ್ಟು ಈ ದೇಶದಲ್ಲಿ ಯಾವಾಗಲಾದ್ರೂ ಪತ್ರಿಕೆಗಳು ಪ್ರಕಟವಾಗ್ತಾ ಇದ್ರೆ ಅದು ಎಮರ್ಜೆನ್ಸಿಯ ಕಾಲದಲ್ಲಿ ಆಗ್ತಾ ಇದ್ದಂಥ ಕೆಲಸ ಅಂತ. ಮಿತ್ರರೇ, ದಕ್ಷಿಣ ಭಾರತದಲ್ಲಿ ಕೆಲವು ಪತ್ರಿಕೆಗಳಿದ್ವು. ಅದರಲ್ಲಿ ಹೆಂಗಿದ್ರು ಅಂತಂದ್ರೆ, ಈ ಚೋ ರಾಮಸ್ವಾಮಿ ಅಂತ ಒಬ್ರು, ಅವ್ರು ತಮ್ಮ ಪತ್ರಿಕೆ ತುಘಲಕದಲ್ಲಿ ಏನ್ ಬರೀತಾರೆ, ಸ್ವಲ್ಪ ನವಿರಾದ ಹಾಸ್ಯ ಉಳಿಸ್ಕೊಂಡು ಬರೀತಾ ಇದ್ದರು ಅವರು. ಅವ್ರು ಏನ್ ಮಾಡ್ತಿದ್ರು ಗೊತ್ತಾ? ತುರ್ತು ಪರಿಸ್ಥಿತಿಯ ವಿರುದ್ಧ ಮಹಾತ್ಮ ಗಾಂಧೀಜಿ ಹೇಳಿದ ಸೇಯಿಂಗ್ನೆಲ್ಲ ಹಾಕೋರು. ಏನ್ ಮಾಡ್ತಾರೆ ಅದಕ್ಕೆ? ಆದ್ರೆ ಕಾಂಗ್ರೆಸ್ ಎಲ್ಲಿವರೆಗೂ ಹೋಯ್ತು ಗೊತ್ತಾ? ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಸೇಯಿಂಗನ್ನೇ ಬ್ಯಾನ್ ಮಾಡಿಬಿಟ್ರು. ಚೋ ರಾಮಸ್ವಾಮಿ ಸುಮ್ಮನಿರ್ಲಿಲ್ಲ. ಅವರು ರವೀಂದ್ರನಾಥ್ ಠಾಗೂರ್ ಹೇಳಿಕೆ ಹಾಕ್ಲಿಕ್ಕೆ ಶುರು ಮಾಡಿದ್ರು, ಅದನ್ನು ಬ್ಯಾನ್ ಮಾಡಿದ್ರು. ಕೊನೆಗೆ ಅವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಏನ್ ಮಾಡಿದ್ರು ಗೊತ್ತಾ? ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ವಿರುದ್ಧ ಹೇಳಿರುವ ಮಾತುಗಳನ್ನು ಹುಡುಕಿ, ಸರ್ವಾಧಿಕಾರತ್ವದ ವಿರುದ್ಧ ಹೇಳಿದ ಮಾತುಗಳನ್ನು ಹುಡುಕಿ ಅದನ್ನು ಹಾಕ್ಲಿಕ್ಕೆ ಶುರು ಮಾಡಿಬಿಟ್ರು. ಇಂದಿರಾ ಗಾಂಧಿ ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆ ತರದ ಪರಿಸ್ಥಿತಿ ನಮ್ಮ ಪತ್ರಿಕೆಗಳಿಗೆ ಬಂದಿತ್ತು. ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಪತ್ರಿಕೆಗಳು ಈ ಕೆಟ್ಟ ಸ್ಥಿತಿಯನ್ನ ಅನುಸರಿಸಿದ್ವು. ಮಿತ್ರ, ನಿಮ್ಗೆ ಗೊತ್ತಿರಲಿ, ಇದೇ ಘೋಷಣೆಯಾದ ಮರುದಿನವೇ ಉಚ್ಚ ನ್ಯಾಯಾಲಯಗಳು, ಹೈಕೋರ್ಟ್ಗಳು ಓಪನ್ ಆಗಬಾರದು ಅಂತ ಸಂಜಯ್ ಗಾಂಧಿ ಅನೌನ್ಸ್ ಮಾಡ್ಲಿಕ್ಕೆ ಹೊರಟಿದ್ರು. ಇಂದಿರಾ ಗಾಂಧಿಯ ಆಪ್ತರಾಗಿದ್ದರು ಬಂದು ಹೇಳಿದ್ರು, ಹುಚ್ಚು ಅಂತಾರೆ ಜನ, ದಯಮಾಡಿ ಈ ಕೆಲಸ ಮಾಡಬೇಡಿ ಅಂತ. ಅದನ್ನು ತಡೆ ಹಿಡಿದ್ರು. ಯಾತಕ್ಕೆ? ಯಾರಾದ್ರೂ ನನ್ನ ಮೂಲಭೂತ ಹಕ್ಕುಗಳು ನಷ್ಟವಾಗ್ತಿವೆ ಅಂತ ಕೋರ್ಟಿಗೆ ಹೋದ್ರೆ ಹೋಗ್ಲಿಕ್ಕೆ ಕೋರ್ಟೇ ಇಲ್ಲದಂತೆ ಮಾಡಬೇಕು ಅಂತ ಇಂದಿರಾ ಗಾಂಧಿ ಕನಸಾಗಿತ್ತು, ಸಂಜಯ್ ಗಾಂಧಿ ಕನಸಾಗಿತ್ತು. ಬಟ್ thank god court ಉಳಿತು ಅದಾದ್ಮೇಲೆ. ಆದ್ರೆ ಕೋರ್ಟ್ಗಳಿಗೆ ದಮ್ ಇರಲಿಲ್ಲ. ಯಾಕೆ ಅಂತಂದ್ರೆ ಇಂದಿರಾ ಗಾಂಧಿ ಅವನ್ನೆಲ್ಲ ತಮ್ಮ ಕಂಟ್ರೋಲಲ್ಲಿ, ತುರ್ತು ಪರಿಸ್ಥಿತಿ ಅನ್ನೋ ಹೆಸರೇಳಿ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು. ಆದ್ರೆ ಇಂದಿರಾ ಗಾಂಧಿ ಜನರನ್ನೂ ಬಿಡಲಿಲ್ಲ.
ನಾನು ಸಂಘದ ಪ್ರಚಾರಕರೊಬ್ಬರ ಮಾತನ್ನು ಕೇಳ್ತಾ ಇದ್ದೆ. ಅವ್ರು ಹೇಳ್ತಾರೆ, ನನ್ನನ್ನು ಅರೆಸ್ಟ್ ಮಾಡಿಬಿಟ್ಟಿದ್ರು, ಎಲ್ಲ ನಾಯಕರನ್ನು ಅರೆಸ್ಟ್ ಮಾಡಿದ ನಂತರ ಇನ್ನು ನನಗೆ ಲೀಡರ್ಶಿಪ್ ಇತ್ತು, ಸಂಘದ ಲೀಡ್ ಮಾಡಬೇಕಾಗಿತ್ತು. ನಾನು ಬೆಂಗಳೂರಿನ ಭಾಗದಲ್ಲಿ ನಾನು ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ಬಾಯಿ ತಪ್ಪಿ ಪಕ್ಕದಲ್ಲಿರೋರ್ ಜೊತೆ ಇಂದಿರಾ ಅಂದ್ಬಿಟ್ಟೆ ಅಂತ. ಬರೀ ಇಂದಿರಾ ಅಂದಿದ್ದಕ್ಕೆ ಅಲ್ಲೇ ಮಫ್ತಿಯಲ್ಲಿದ್ದ ಪೊಲೀಸರು ಹಿಡ್ಕೊಂಡು ಜೈಲಿಗೆ ಹೋದ್ರು. ಇಂದಿರಾ ಅನ್ನೋ ಹೆಸರನ್ನ ಹೆಂಗೆ ಯೂಸ್ ಮಾಡಿದೆ ಅಂತ. ಏನ್ರಿ ಇದು? ಇವತ್ತು ನೀವು ಮೋದಿಗೆ ಬೈಯೋದನ್ನ ನೋಡ್ಬಿಟ್ರೆ ಜನ ಯಾವುದೆಲ್ಲ ಪದಗಳನ್ನು ಬಳಸ್ತಾರೆ. ಆದ್ರೆ ಒಂದು ಕಾಲದ ಭಾರತ ಇತ್ತು, ಇಂದಿರಾ ಅಂತ ಹೇಳುವಂತಿರಲಿಲ್ಲ. ಕಾಂಗ್ರೆಸ್ಸಿನ ಅಧ್ಯಕ್ಷ ಎಲ್ಲಿವರೆಗೂ ಹೇಳಿದ ಅಂತಂದ್ರೆ, India is Indira, Indira is India ಅನ್ನುವಂಥ ಮಾತನ್ನು ಕೂಡ ಹೇಳುವಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಕಾಂಗ್ರೆಸ್ ಆ ಹಂತಕ್ಕೆ ಹೋಯ್ತು. ಕೊನೆಗೆ ಎಲ್ಲಿವರೆಗೂ ಅಂದ್ರೆ, ಯಾರಾದ್ರೂ ನಮ್ಮ ಮನೇಲಿ ಯಾರಾದ್ರೂ ಕಳೆದು ಹೋಗ್ಬಿಟ್ಟಿದ್ದಾರೆ, ಪೊಲೀಸರು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅಂತ ಕೋರ್ಟಿಗೆ ಹೆಬಿಯಸ್ ಕಾರ್ಪಸ್ ಅರ್ಜಿ ಹಾಕುವಂತೆಯೂ ಇರಲಿಲ್ಲ. ಆ ಪರಿ ಈ ದೇಶದ ಜನರ ವಿರುದ್ಧ ಇಂದಿರಾ ಗಾಂಧಿ ತಮ್ಮ ತಮ್ಮ ರಿವೆಂಜ್ ಅನ್ನು ತೀರಿಸ್ಕೊಂಡ್ರು. ಆದರೆ ಅವ್ರಿಗಿದ್ದ ರಿವೆಂಜು ಬರೀ ಇಷ್ಟರ ಮೇಲೆ ಮಾತ್ರ ಅಲ್ಲ, ಈ ಎಲ್ಲ ಅಧಿಕಾರವನ್ನು ನಮ್ಗೆ ಕೊಟ್ಟಿರುವಂಥ ಸಂವಿಧಾನದ ಮೇಲೆ ಆಕ್ರೋಶ ಇತ್ತಲ್ಲ ಮಿತ್ರರೆ. ಕರಾಳ ಯಾಕೆ ಅಂತಂದ್ರೆ ಈ ಕಾರಣಕ್ಕೆ. ನೀವು ನಂಬಲಿಕ್ಕಾಗದೇ ಇರುವಂಥ ಕೆಲವು ಸಂಗತಿಗಳನ್ನು ನಾನು ಹೇಳ್ತೀನಿ. ಇಂದಿರಾ ಗಾಂಧಿ ಅಧಿಕಾರಕ್ಕೆ ಬಂದ ತಕ್ಷಣ ಏನ್ ಮಾಡಿದ್ರು? ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಿದ್ರು, ಸ್ಮರಣ್ ಸಿಂಗ್ ಅಂತ ಅವನ ಹೆಸರು, ಮಂತ್ರಿ ಆತ. ಅವನನ್ನು ನೇಮಕ ಮಾಡಿ ನಾವು ಸಂವಿಧಾನದಲ್ಲಿ ಏನೇನು ತಿದ್ದುಪಡಿ ಮಾಡಬಹುದು ಒಂದು ರಿಪೋರ್ಟ್ ಕೊಡು ಅಂತ ಕೇಳಿದ್ರು. ಅವನೇನು ಹೇಳ್ದ ಗೊತ್ತಾ? ಅವನು ಕೊಟ್ಟ ರಿಪೋರ್ಟ್ ನೋಡಿದ್ರೆ ನೀವು ಗಾಬರಿ ಆಗ್ತೀರಾ. ಅವನು ಹೇಳ್ತಾನೆ, ಇದರಲ್ಲಿ ಪ್ರಿಯಾಂಬಲ್ ಚೇಂಜ್ ಮಾಡಬಹುದು ಸಂವಿಧಾನದಲ್ಲಿ, Article 31, Article 31C, 39, 55, 74, 77, 81, 82, 83, 100, 102, 104, 105 ಎಲ್ಲ ಚೇಂಜ್ ಮಾಡ್ಬಿಡಿ ಅಂತ. ನಾನು ಲಿಸ್ಟ್ ಓದಿದ್ರೆ ಅಷ್ಟು ಇದೆ ಅದರಲ್ಲಿ. ನೀವು ಯಾವುದನ್ನು ಉಳಿಸ್ಬೇಕಾಗಿಲ್ಲ, ಸಂವಿಧಾನ ಚೇಂಜ್ ಮಾಡ್ಬಿಡಿ ಅಂತ. ಅವನ ಇದನ್ನ ಆಧಾರವಾಗಿ ಇಟ್ಕೊಂಡು ಆಕೆ ಒಂದೊಂದೇ ಚೇಂಜ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆರ್ಟಿಕಲ್ 38 ಅಥವಾ ತಿದ್ದುಪಡಿ 38ನೇ ತಗೊಂಡ್ಬಂದ್ರು. ಆ ತಿದ್ದುಪಡಿಯಲ್ಲಿ ಏನಿತ್ತು ಅಂತಂದ್ರೆ, ಇನ್ನು ಮುಂದೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಪರಮಾಧಿಕಾರ ಸಂಸತ್ತಿಗಿದೆ ಹೊರತು ನ್ಯಾಯಾಲಯ ಅದನ್ನು ಪ್ರಶ್ನಿಸುವಂತಿಲ್ಲ. ಏನ್ ಬೇಕಿದ್ರೂ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಬಹುದು. ಯಾರು ಮಾಡಬಹುದು? ಇಲ್ಲಿಂದ ಆಯ್ಕೆಯಾಗಿ ಹೋದವ್ರು ಮಾಡಬೇಕು. ಈ ಆಯ್ಕೆಯಾಗಿ ಹೋದವರಾದ್ರೂ ಯಾರು? ಇಂದಿರಾ ಗಾಂಧಿ ಮುಂದೆ ತಮ್ಮ ಪೇಟವನ್ನು ತೆಗೆದುಕೊಂಡು ಕಾಲಲ್ಲಿ ಇಟ್ಟವ್ರು ಹೋಗಿ ನಿಂತಿರ್ತಾರೆ. ಇಂದಿರಾ ಗಾಂಧಿ ಏನ್ ಹೇಳಿದ್ರು ಹೂ ಅಂತಾರೆ. ಇವ್ರು ಸಂವಿಧಾನವನ್ನು ಏನ್ ಬದಲಾಯಿಸಬೇಕು ಅಂತ ನಿಶ್ಚಯ ಮಾಡ್ತಾರೋ ಅದೇ ಫೈನಲ್ಲು. ಇದನ್ನ ಕೋರ್ಟ್ಗಳು ಪ್ರಶ್ನಿಸುವಂತಿಲ್ಲ ಅಂತ ತಗೊಂಡು ಬಂದ್ರು. 38ನೇ ತಿದ್ದುಪಡಿ. 39ನೇ ತಿದ್ದುಪಡಿ ಇದೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ತಿದ್ದುಪಡಿ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ನನಗೆ ಮೊದಲನೇ ಬಾರಿ ಓದಿದಾಗ ಇಷ್ಟು ಹುಚ್ಚುತನ ಯಾರಾದ್ರೂ ಮಾಡ್ತಾರಾ ಅಂತ. ಏನ್ ಹೇಳಿದ್ರು ಗೊತ್ತಾ? ಸರ್ವೋಚ್ಚ ನ್ಯಾಯಾಲಯವೂ ಕೂಡ, ಸುಪ್ರೀಂ ಕೋರ್ಟ್ ಕೂಡ ಪ್ರಧಾನಮಂತ್ರಿ, ಸ್ಪೀಕರ್, ಅಧ್ಯಕ್ಷರು ಅಂದ್ರೆ ರಾಷ್ಟ್ರಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಮೇಲಿನ ಯಾವುದೇ ಪ್ರಕರಣಗಳನ್ನ ವಿಚಾರಣೆಗೆ ತೆಗೆದುಕೊಳ್ಳುವಂತಿಲ್ಲ.
ಪ್ರಧಾನಮಂತ್ರಿಗಳು ಕ್ರಿಮಿನಲ್ ಆರೋಪ ಹೊಂದಿದ್ರೂ ಕೂಡ ಅದನ್ನ ಯಾವುದೇ ಕೋರ್ಟ್ ವಿಚಾರಣೆಗೆ ತೆಗೆದುಕೊಳ್ಳುವಂತಿಲ್ಲ. ಯಾವಾಗ? ಅಧಿಕಾರದಲ್ಲಿರುವಾಗಲೂ, ಅಧಿಕಾರ ಕಳ್ಕೊಂಡ ಮೇಲೂ. ಅಂದ್ರೆ ಅರ್ಥ ಏನು ಗೊತ್ತಾ? ಮರ್ಡರ್ ಮಾಡಿ ಪ್ರಧಾನಮಂತ್ರಿಯಾಗಿ ಒಬ್ರು ಬಂದು ಕೂತ್ರೆ ಮುಗೀತು, ಪ್ರಧಾನಮಂತ್ರಿ ಆದ್ರಲ್ಲ, ಸಾರಿ ಖೂನ್ ಮಾಫ್ ಅಂತ ಹೇಳ್ಬೇಕು, ಇನ್ನು ಅವ್ರನ್ನ ಯಾರು ಮಾತಾಡಿಸೋಂಗಿಲ್ಲ ಅಂತ ಆ ಥರದ ನಿಯಮ. ಮಿತ್ರ, ಇಲ್ಲಿಗೆ ನಿಲ್ಲಿಲ್ಲ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಇದುವರೆಗೂ ನ್ಯಾಯಾಲಯಗಳಲ್ಲಿ ಇವರುಗಳ ವಿರುದ್ಧ ಏನೇನ್ ಕೇಸ್ ಇತ್ತೋ ಎಲ್ಲವನ್ನೂ ಬರ್ಖಾಸ್ತ್ ಮಾಡಬೇಕು ಇನ್ಮೇಲೆ. 39ನೇ ತಿದ್ದುಪಡಿ. ಯಾಕೆ ಈ ತಿದ್ದುಪಡಿ ತಂದ್ರು ಅಂತಂದ್ರೆ, ಆಗಸ್ಟ್ 11ನೇ ತಾರೀಕು ಸುಪ್ರೀಂ ಕೋರ್ಟ್ ಹೇಳಿತ್ತಲ್ಲ ನೀವು ಆಗೋಂಗಿಲ್ಲ ಅಂತ, ಅದು ಹೇಳಿತ್ತು ಆಗಸ್ಟ್ 11ಕ್ಕೆ ಇದರ ಕುರಿತಂತ ವಿಚಾರಣೆ ಮುಂದುವರಿಸ್ತೀನಿ ಅಂತ. ವಿಚಾರಣೆ ತಡೀಲಿಕ್ಕೆ ಏನಾದರೂ ಮೆಥಡ್ ಬೇಕಿತ್ತಲ್ಲ, ಸಂವಿಧಾನವನ್ನೇ ತಿದ್ದುಪಡಿ ಮಾಡಿದ ಈ ಹೆಣ್ಮಗಳು ಏನ್ ಮಾಡಿದ್ರು ಗೊತ್ತಾ? ಸಂವಿಧಾನ ತಿದ್ದುಪಡಿ ಮಾಡೋದು ಸುಲಭ ಇಲ್ಲ. ಬಾಬಾ ಸಾಹೇಬ್ ಹೇಳಿದ್ರು, ಸಂವಿಧಾನ ತಿದ್ದುಪಡಿ ಮಾಡಬೇಕಂದ್ರೆ ಮೊದಲು ಲೋಕಸಭೆಯಲ್ಲಿ ಇಡಬೇಕು, ಲೋಕಸಭೆಯಲ್ಲಿ ಚೆನ್ನಾಗಿ ಚರ್ಚೆ ಆಗಬೇಕು, ಅದಾದ್ಮೇಲೆ ರಾಜ್ಯಸಭೆಗೆ ತಗೊಂಡು ಹೋಗ್ಬೇಕು, ರಾಜ್ಯಸಭೆಯಲ್ಲಿ ಇಡಬೇಕು, ಅಲ್ಲಿ ಚರ್ಚೆಯಾಗಿ ಅಂಗೀಕಾರ ಆಗಬೇಕು, ಅದಾದ್ಮೇಲೆ ಎಲ್ಲ ರಾಜ್ಯಗಳಿಗೂ ಕಳಿಸ್ಬೇಕು, 50% ರಾಜ್ಯಗಳು ಇದನ್ನು ಒಪ್ಕೋಬೇಕು, ಅದಾದ್ಮೇಲೆ ರಾಷ್ಟ್ರಪತಿಗಳ ಹತ್ರ ತೆಗೆದುಕೊಂಡು ಹೋಗಿ ಅದಕ್ಕೆ ಅಂಕಿತ ಹಾಕಿಸ್ಬೇಕು, ಅದು ಅವರು ಅದನ್ನು ನೋಡಿ ಇದರಲ್ಲಿ ಏನ್ ಚೇಂಜಸ್ ಬೇಕು ಅಂತ ಹೇಳ್ತಾರೋ ಅದನ್ನು ವಾಪಸ್ ತಗೊಂಡು ಬಂದು ಚೇಂಜಸ್ ಮಾಡೋ ಪ್ರಯತ್ನ ಮಾಡಬೇಕು. ಇಷ್ಟೆಲ್ಲ ಕಂಡೀಷನ್. ಕನಿಷ್ಠ ಪಕ್ಷ ಒಂದು ತಿದ್ದುಪಡಿ ಬರಬೇಕು ಅಂದ್ರೆ, ಯಾರ ಗೊಂದಲವೂ ಇಲ್ಲದೆ ಬರಬೇಕು ಅಂದ್ರೆ ಬೇಗ ಬರುತ್ತೆ. ಆದ್ರೆ ಸ್ವಲ್ಪ ಬೇರೆ ತಿದ್ದುಪಡಿ ಬರಬೇಕು ಅಂದ್ರೂ ಮಿನಿಮಮ್ 6 ತಿಂಗಳಿಂದ 1 ವರ್ಷ ಬೇಕು. ವಕ್ಫ್ ಆಕ್ಟ್ ಅನ್ನ ಮೊದಲು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿದ್ರು, ಜನರ ನಡುವೆ ಡಿಸ್ಕಷನ್ ಬಿಟ್ರು, ಲೋಕಸಭೆಯಲ್ಲಿ ಚರ್ಚೆ ಆಯಿತು, ರಾಜ್ಯಸಭೆಯಲ್ಲಿ ಚರ್ಚೆ ಆಯಿತು, ಈ ಎಲ್ಲ ರಾಜ್ಯಗಳಲ್ಲೂ ಚರ್ಚೆ ನಡೀತಾ ಇದೆ. ಅದಾದ್ಮೇಲೆ ರಾಷ್ಟ್ರಪತಿಗಳಿಗೆ ಬರುತ್ತೆ, ರಾಷ್ಟ್ರಪತಿಗಳು ಬೇಕು ಅಥವಾ ಬೇಡ ಅಂತ ಹೇಳುವಂತ ಒಂದು ವಿವೇಚನೆಯ ಅಧಿಕಾರ ಇಟ್ಕೊಂಡಿದ್ದಾರೆ. ಇಷ್ಟು ಪ್ರಾಸೆಸ್ ಇದೆ, ತಿಂಗಳಾನುಗಟ್ಲೆ. ವಕ್ಫ್ ಆಕ್ಟ್ ಒಂದು ವರ್ಷ ಆಗೋಗಿದೆ, ನಾವು ನೋಡ್ತಾನೆ ಇದೀವಿ, ಏನು ಆಗ್ತಿಲ್ವಲ್ಲ ಅಂತ. ಆದ್ರೆ ಬಾಬಾ ಸಾಹೇಬರು ಮಾಡಿರುವ ಪ್ರಾಸೆಸ್ ಹಿಂಗಿದೆ. ಇಂದಿರಾ ಗಾಂಧಿ ಏನ್ ಮಾಡಿದ್ರು ಗೊತ್ತಾ? 11ನೇ ತಾರೀಕು ಅವ್ರಿಗೆ ವಿಚಾರಣೆ ಇದೆ, ಅದನ್ನು ತಪ್ಪಿಸ್ಕೋಬೇಕು. 7ನೇ ತಾರೀಕು ಲೋಕಸಭೆಯಲ್ಲಿ ಮಂಡಿಸಿದ್ರು. ಆಗಸ್ಟ್ 7ಕ್ಕೆ ಲೋಕಸಭೆಯಲ್ಲಿ ಮಂಡನೆ ಆಯಿತು. ಆಗಸ್ಟ್ 7ಕ್ಕೆ 1 ಗಂಟೆ ಎಲ್ಲರೂ ಎಸ್ ಎಸ್ ನೀವೇನ್ ಹೇಳ್ತೀರೋ ಕರೆಕ್ಟ್ ಮೇಡಮ್ ಹೋಗ್ಲಿ. ಆಗಸ್ಟ್ 8ನೇ ತಾರೀಕು ರಾಜ್ಯಸಭೆಗೆ ಬಂತು. ಮೇಡಮ್ ನೀವು ಹೇಳಿದ ಮೇಲೆ ಸರಿ ಅಂದ್ರು. 8ನೇ ತಾರೀಕು ರಾಜ್ಯಸಭೆಯಲ್ಲಿ ಮಂಡನೆ ಆಯಿತು. 9ನೇ ತಾರೀಕು ಎಲ್ಲ ರಾಜ್ಯಗಳಿಗೆ ಹೋಯ್ತು. ಬಹುತೇಕ ರಾಜ್ಯಗಳು ಕಾಂಗ್ರೆಸ್ನವರೇ ಇದ್ದಿದ್ರಿಂದ ಇಂದಿರಾ ಗಾಂಧಿ ಹೇಳಿದ್ಮೇಲೆ ಮಾತಾಡ್ಲಿಕ್ಕೆ ಉಂಟಾ? ಹ್ಞೂ ಅಂತಂದ್ರು, ನೀವು ಹೇಳಿದ್ಮೇಲೆ ಆಯ್ತು ಅಂತ. 50% ರಾಜ್ಯಗಳು ಒಂದು ದಿನದಲ್ಲಿ ವಾಪಸ್ ಕೊಟ್ಟು 9ನೇ ತಾರೀಕು ಬಂತು. 10ನೇ ತಾರೀಕು ಭಾನುವಾರ. ಏನ್ ಮಾಡೋದೀಗ? ಭಾನುವಾರ ಆದರೂ ರಾಷ್ಟ್ರಪತಿಗಳು ಎಲ್ಲ ಅಧಿಕಾರಿಗಳನ್ನ ಕರೆಸ್ಕೊಂಡ್ರು ತಮ್ಮ ಕಚೇರಿಗೆ. ಕರೆಸ್ಕೊಂಡು ಹೇಳಿದ್ರು, ಇದು ಇವತ್ತೇ ಆಗಬೇಕು ಅಂತ. ನನ್ನ ಸ್ವತಂತ್ರ ಭಾರತದಲ್ಲಿ ಅಧಿಕಾರಿಗಳು ಒಂದು ಚೂರು ಗೊಣಗಾಡದೆ ಭಾನುವಾರವೂ ಕೆಲಸ ಮಾಡಿದ್ರೆ ಬಹುಶಃ ಇಂದಿರಾ ಗಾಂಧಿಗೋಸ್ಕರವೇ ಇರಬೇಕು ಅಂತ ನನಗನ್ಸುತ್ತೆ. ಭಾನುವಾರ ಹೋಗಿ ಅವ್ರು ಕೂತ್ಕೊಂಡು ಅದೆಲ್ಲವನ್ನು ನೋಡಿ ಅದಕ್ಕೆ ಬೇಕಾಗಿರುವ ಅಧಿಸೂಚನೆಯನ್ನು ಮಾಡಿ ಭಾನುವಾರ ಸಂಜೆ ವೇಳೆಗೆ ಅಧಿಸೂಚನೆಯನ್ನು ಹೊರಡಿಸಲಾಯಿತು. 39ನೇ ತಿದ್ದುಪಡಿ ಬಂತು. ಮಾರನೇ ದಿನ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ. ಇಂದಿರಾ ಗಾಂಧಿ.
ಗಾಂಧಿಯ ಪರವಾಗಿ ನಿಂತಂತ ವಕೀಲರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ಗೆ ವಿಚಾರಣೆ ನಡೆಸುವಂತ ಹಕ್ಕೇ ಇಲ್ಲ, ಯಾಕೆಂದ್ರೆ ಸಂವಿಧಾನ ಹೇಳುತ್ತೆ ನೀವಿಂಥದನ್ನು ವಿಚಾರಣೆಗೆ ತೆಗೆದುಕೊಳ್ಳೋದಿಲ್ಲ. ಕರಾಳ ಅಂದ್ರೆ ಏನ್ರಿ ಇದು ಮಿತ್ರ? ನಂಗೆ ಜೀರ್ಣ ಆಗಲಿಲ್ಲ ಇದು ಬಹಳ ಕಾಲ. ತನ್ನ ಅಧಿಕಾರವನ್ನ ಗಟ್ಟಿಗೊಳಿಸಲಿಕ್ಕೋಸ್ಕರ ಇಷ್ಟು ನಿರ್ಲಜ್ಜತೆಯಿಂದ ಯಾರಾದರೂ ಸಂವಿಧಾನವನ್ನೇ ಬದಲಾಯಿಸಿ ಬಾಬಾ ಸಾಹೇಬರ ಛಾತಿಯ ಮೇಲೆ ನಿಂತ್ಕೋತಾರೇನ್ರಿ? ಮಿತ್ರ, ಸ್ವತಂತ್ರ ಭಾರತದಲ್ಲಿ ನಡೀತು, ನಾವಿದನ್ನ ನೋಡಿಯೇ ಬಿಟ್ವಿ, ದುರಂತದ ಸಂಗತಿ. ಆದರೆ ಇಲ್ಲಿಗೆ ನಿಲ್ಲಲಿಲ್ಲ. ನಾನು ಈ ಹಂತದಲ್ಲೇ ನಿಮ್ಮ ಜೊತೆ ಹಂಚ್ಕೊಂಡು ಬಿಡ್ತೀನಿ. ಸಂವಿಧಾನಕ್ಕೆ ಮತ್ತೊಂದು ತಿದ್ದುಪಡಿ ತಂದರು. ಆ ತಿದ್ದುಪಡಿ ಬಹಳ ಡೇಂಜರಸ್ ತಿದ್ದುಪಡಿ. ಅದನ್ನು 42ನೇ ತಿದ್ದುಪಡಿ ಅಂತ ಕರೀತಾರೆ. ಈ 42ನೇ ತಿದ್ದುಪಡಿ ಏನು ಗೊತ್ತಾ? ಸಂವಿಧಾನದ ಯಾವುದೇ ತಿದ್ದುಪಡಿಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಮೂಲಭೂತ ಹಕ್ಕುಗಳೇನಾದರೂ ಜನರದು ಕೊರತೆ ಆಯಿತು ಅಂತಂದ್ರೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಿಲ್ಲ. ಸಂವಿಧಾನಕ್ಕೆ ಏನಾದರೂ ಸೇರಿಸುವ ತೆಗೆಯುವ ಪರಮೋಚ್ಚ ಅಧಿಕಾರ ಅದು ಸಂಸತ್ತಿಗೆ ಮಾತ್ರ ಇರುವಂಥದ್ದು. ಮತ್ತು ಸಂಸತ್ತು ಮತ್ತು ವಿಧಾನಸಭೆಗಳಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು, ಸಂಸತ್ತು ಮತ್ತು ವಿಧಾನಸಭೆಗಳಲ್ಲಿ ಏನನ್ನಾದರೂ ಅಂಗೀಕಾರ ಮಾಡಲಿಕ್ಕೆ ಕೋರಂ ಇರಬೇಕು ಅಂತಿಲ್ಲ. ಕೋರಂ ಇರಬೇಕು ಅಂತಿಲ್ಲ ಅಂದ್ರೆ ಹೆಂಗ್ ಗೊತ್ತಾ? 10 ಜನರ ಟೀಮ್ ಇದ್ರೆ ನಿಮ್ಗೆ 10 ಜನರದ್ದು ಸೊಸೈಟಿಯಲ್ಲಿ 10 ಜನ ಇದ್ದೀರಾ ಅಂತ ಇಟ್ಕೊಳ್ಳಿ. ಯಾವ್ದಾದ್ರು ಒಂದು ನಿರ್ಣಯ ತೆಗೆದುಕೋಬೇಕು ಅಂದ್ರೆ 6 ಜನ ಇರಲೇಬೇಕ್ರಿ, ಮಿನಿಮಮ್ ಆ ನಂಬರ್ ಇರಬೇಕು, ಅದಕ್ಕಿಂತ ಕಡಿಮೆ ಇದ್ರೆ ಆಗೋದಿಲ್ಲ. ಆದ್ರೆ ಇಂದಿರಾ ಗಾಂಧಿ ಹೇಳಿದ್ರು, ಒಬ್ಬ ವ್ಯಕ್ತಿ ಸಂಸತ್ನಲ್ಲಿ ಎದ್ದು ನಿಂತ್ಕೊಂಡು ಈ ತರದ ಒಂದು ತಿದ್ದುಪಡಿ ಬೇಕು ಅಂತ ಅವನು ನಿಶ್ಚಯ ಮಾಡ್ತಾನೆ. ಅವನು ನಿಶ್ಚಯ ಮಾಡುವಾಗ ಇನ್ಯಾರು ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಅವನು ನಿಶ್ಚಯ ಮಾಡಿದ್ರೆ ಎಲ್ಲರೂ ಒಪ್ಕೋಬೇಕು ಅಂತ ಈ ತರದನ್ನು ತಂದ್ರು, ಸಂವಿಧಾನಕ್ಕೆ ತಿದ್ದುಪಡಿ ತಗೊಂಡು ಬಂದ್ರು. ಅಷ್ಟಕ್ಕೆ ಆಗಲಿಲ್ಲ, ನ್ಯಾಯಾಲಯಗಳು ಚುನಾವಣಾ ಅಕ್ರಮ ಅಂತ ಯಾರನ್ನೂ ಅಸಿಂಧುಗೊಳಿಸುವಂತಿಲ್ಲ. ಅದನ್ನು ಅಸಿಂಧು ಮಾಡಬೇಕು ಅಂತಂದ್ರೆ ರಾಷ್ಟ್ರಪತಿಗಳು ಅದರ ವಿವೇಚನೆಗೆ ಬಿಡಬೇಕು, ಅವರು ಬೇಕಿದ್ರೆ ಮಾಡಬಹುದು, ಉಳಿದವರಿಲ್ಲ ಅಂತ. ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅವರನ್ನ ರಬ್ಬರ್ ಸ್ಟಾಂಪ್ ಮಾಡ್ಕೊಂಡಿರುವಂತ ಹೆಣ್ಮಗಳು ಈ ರಾಷ್ಟ್ರಪತಿ ತನ್ನ ತೆಗಿತಾರೋ ಇಲ್ವೋ ಅನ್ನೋಂಥ ಕಾಮನ್ ಸೆನ್ಸ್ ಇರಲಿಲ್ವಾ? ಆಕೆ ಸಣ್ಣಕ್ಕೆ ಸೇರಿಸಿ 42ನೇ ತಿದ್ದುಪಡಿ ತಂದ್ರು. ನಾನು ಸುಮ್ಮನೆ ಹೈಲೈಟ್ ಪಾಯಿಂಟ್ ಅಷ್ಟೇ ಹೇಳ್ತೀನಿ. ಈ ತಿದ್ದುಪಡಿ ಎಷ್ಟು ವಿಸ್ತಾರವಾಗಿತ್ತು ಅಂತಂದ್ರೆ ಅವತ್ತಿನ ದಿನಗಳಲ್ಲಿ ಇದನ್ನ ಮಿನಿ ಸಂವಿಧಾನ ಅಂತ ಕರೀತಾರೆ. ಬಾಬಾ ಸಾಹೇಬರ ಸಂವಿಧಾನ ದೊಡ್ಡದಾದ್ರೆ 42ನೇ ತಿದ್ದುಪಡಿಯೇ ಮಿನಿ ಸಂವಿಧಾನ ಅಂತ ಕರೆಸಿಕೊಳ್ಳಲ್ಪಡುವಷ್ಟರ ಮಟ್ಟಿಗೆ ಅತ್ಯಂತ ಕೆಟ್ಟದ್ದಾಗಿರುವ ತಿದ್ದುಪಡಿ ಅಂತಂದ್ರು. ಎಲ್ಲಕ್ಕಿಂತ ಕೆಟ್ಟ ಸಂಗತಿ ಏನ್ ಗೊತ್ತಾ? ಬಾಬಾ ಸಾಹೇಬರು ಆಸ್ಥೆಯಿಂದ ಯಾವ ಪ್ರಿಯಾಂಬಲ್ನ ಬರೆದಿದ್ರೋ, ಯಾವ ಮೂಲ ಸ್ವರೂಪದ ರಚನೆಗೆ ತಕ್ಕಂತೆ ಪ್ರಸ್ತಾವನೆಯನ್ನು ಬರೆದಿದ್ರೋ, ಆ ಪ್ರಸ್ತಾವನೆಯನ್ನೇ ಇಂದಿರಾ ಗಾಂಧಿ ತಿದ್ದುಬಿಟ್ರು. ಪ್ರಸ್ತಾವನೆಯಲ್ಲಿ ಏನಿತ್ತು ಗೊತ್ತಾ? ಪ್ರಸ್ತಾವನೆಯಲ್ಲಿತ್ತು, ಭಾರತ ಅನ್ನೋದು India is a sovereign democratic republic ಅಂತಿತ್ತು, ಅಷ್ಟೇ ಇತ್ತು. ಸಾವರಿನ್ ಡೆಮಾಕ್ರೆಟಿಕ್, ಸಾರ್ವಭೌಮ ಪ್ರಜಾಪ್ರಭುತ್ವ ರಾಷ್ಟ್ರ ಎನ್ನುವಂಥ ಪರಿಕಲ್ಪನೆಯಲ್ಲಿ ಇಟ್ಟಿದ್ರು. ಆದರೆ ಬಾಬಾ ಸಾಹೇಬರಿಗೆ KT Shah ಸಂವಿಧಾನ ರಚನೆ ಮಾಡುವಾಗ ಎದ್ದು ನಿಂತ್ಕೊಂಡು ಕೇಳಿದ್ರು, ಇನ್ನೆರಡು ಪದ ಸೇರಿಸಿರಿ ಬಾಬಾ ಸಾಹೇಬ್ರೆ, ಒಂದು ಸೆಕ್ಯುಲರ್, ಇನ್ನೊಂದು ಸೋಷಿಯಲಿಸ್ಟ್ ಅಂತ ಕೇಳಿದ್ರು. ಬಾಬಾ ಸಾಹೇಬ್ ಹೇಳಿದ್ರು, ಸೋಷಿಯಲಿಸ್ಟ್ ಅಂತ ಸೇರಿಸ್ಲಿಕ್ಕೆ ಆಗಲ್ಲ, ಅದೊಂದು ಆರ್ಥಿಕ ಪದ್ಧತಿ. ಮುಂದಿನ ಜನಾಂಗಕ್ಕೆ ಈ ಪದ್ಧತಿ ಇಷ್ಟವಾಗದೆ ಇರ್ಬೋದು. ನಾವು ಇಲ್ಲಿ ಪ್ರಿಯಾಂಬಲ್ ಅಲ್ಲಿ ಸೇರಿಸ್ಬಿಟ್ರೆ ಅನಿವಾರ್ಯ ಆಗ್ಬಿಡುತ್ತೆ. ಆ ಜನಕ್ಕೆ ಏನ್ ಬೇಕೋ ಅವ್ರು ಅದ್ರ ತರ ಬದುಕಲಲ್ಲ. ನಾವು ಪ್ರಿಯಾಂಬಲ್ ಅಲ್ಲಿ ಯಾಕೆ ಸೇರಿಸ್ಬೇಕು? ಸೋಷಿಯಲಿಸ್ಟ್ ಯಾವತ್ತೂ ಸೇರಿಸಬಾರ್ದು. ಸೆಕ್ಯುಲರ್ ಸೇರಿಸಿ ಬಾಬಾ ಸಾಹೇಬ್ರೆ ಅಂತ ಕೆ.ಟಿ. ಶಾ ಹೇಳಿದಾಗ ಬಾಬಾ ಸಾಹೇಬ್ ಹೇಳಿದ್ರು, ಈ ದೇಶವೇ ಸೆಕ್ಯುಲರ್ ಕಣಯ್ಯ, ಈ ದೇಶದ ಸಂವಿಧಾನದ ಪ್ರತಿಯೊಂದು ಪುಟವೂ ಸೆಕ್ಯುಲರ್ ಆಗಿದೆ, ನೀವು ಸೆಕ್ಯುಲರ್ ಆಗಬೇಕು ಅಂತ ಮತ್ತೆ ಪ್ರತ್ಯೇಕವಾದ ಸೇರಿಸಬೇಕಾದ ಅಗತ್ಯ ಇಲ್ಲ. ಹೀಗಾಗಿ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಎರಡೂ ಪದಗಳು ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಇರಬಾರದು ಅಂತ ಬಾಬಾ ಸಾಹೇಬ್ ಹೇಳಿದ್ರು. ಇಂದಿರಾ ಗಾಂಧಿ 42ನೇ ತಿದ್ದುಪಡಿಯಲ್ಲಿ ಏನ್ ಮಾಡಿದ್ರು ಅಂತಂದ್ರೆ, ಬಾಬಾ ಸಾಹೇಬರು ಯಾವುದು ಬೇಡ ಅಂತ ಹೇಳಿದ್ರು ಅವೆರಡೂ ಪದಗಳನ್ನು ಸೇರಿಸಿದ್ರು. ಅಂದ್ರೆ ಬಾಬಾ ಸಾಹೇಬರ ಮೇಲೆ ದ್ವೇಷ ಇತ್ತು ಅಂತ ಅರ್ಥ ಅಲ್ವೇನ್ರಿ ಇದು? ಸಂವಿಧಾನದ ಮೇಲೆ ದ್ವೇಷ ಇತ್ತು ಅಂತ ಅರ್ಥ ಅಲ್ವೇನ್ರಿ? ಇಂದಿರಾ ಗಾಂಧಿಯವರಿಗೆ ಸಂವಿಧಾನದ ಮೇಲೆ ದ್ವೇಷ ಹೆಂಗಿತ್ತು ಅಂತಂದ್ರೆ, ಈ ಸಂವಿಧಾನದ ಮೂಲ ಸ್ವರೂಪವನ್ನು ನಾನು ಹಾಳು ಮಾಡಬೇಕು ಅಂತ ಇಂದಿರಾ ಗಾಂಧಿ ಸ್ಪಷ್ಟವಾಗಿ ನಿಶ್ಚಯ ಮಾಡಿ ಮೂಲ ಸ್ವರೂಪಕ್ಕೆ ಕೈ ಹಾಕಿದ್ರು. ದುರಂತ ಏನು ಗೊತ್ತಾ? ಇವತ್ತು ಸಂವಿಧಾನದ ಪ್ರಿಯಾಂಬಲ್ನ ಓದಿ ಅಂತಂದ್ರೆ ನಾವು ಬಾಬಾ ಸಾಹೇಬರ ಪ್ರಿಯಾಂಬಲ್ ಓದಲ್ಲ ರೀ, ಇಂದಿರಾ ಗಾಂಧಿ ಪ್ರಿಯಾಂಬಲ್ ಓದ್ತೀವಿ. ಈ ಪ್ರಿಯಾಂಬಲ್ ನಾವು ಒಪ್ಕೊಂಡಿದ್ದು 1975ನಲ್ಲಿ 42ನೇ ತಿದ್ದುಪಡಿಯಲ್ಲಿ. ಆದರೆ ಪ್ರಿಯಾಂಬಲ್ನಲ್ಲಿ ಇವತ್ತಿಗೂ ಏನು ಓದ್ತೀವಿ ಅಂತಂದ್ರೆ, ಈ ಪ್ರಿಯಾಂಬಲ್ನ ನಾವು ನವೆಂಬರ್ 1949ಕ್ಕೆ ಅಕ್ಸೆಪ್ಟ್ ಮಾಡಿದ್ವಿ ಅಂತ ಸುಳ್ಳು ಓದ್ತೀವಿ. ಇದು ಬಾಬಾ ಸಾಹೇಬರ ಪ್ರಿಯಾಂಬಲ್ ಅಲ್ಲ. ಅದಕ್ಕೆ ಒಂದು ಚರ್ಚೆ ಶುರುವಾಗಿರೋದು, ಬಾಬಾ ಸಾಹೇಬರ ಪ್ರಿಯಾಂಬಲ್ನ ಓದೋಣ, ಇಂದಿರಾ ಗಾಂಧಿ ಪ್ರಿಯಾಂಬಲ್ ಯಾಕೆ? ಈ ಮಾತನ್ನ ಸಂಘದ ಪ್ರಮುಖರಾಗಿರುವಂತ ದತ್ತಾತ್ರೇಯ ಹೊಸಬಾಳೆ ಅವರು ಹೇಳಿದ್ರೆ ಕಾಂಗ್ರೆಸ್ನವ್ರು ಫಡಫಡಾಯಿಸ್ಬಿಟ್ರು. ಆದ್ರೆ ವಾಸ್ತವವಾಗಿರುವಂತ ಸಂಗತಿ ಏನು ಅಂತಂದ್ರೆ, ಮೂಲ ಸ್ವರೂಪದಲ್ಲಿ ಸಂವಿಧಾನ ಏನಿತ್ತೋ ಅದನ್ನು ಉಳಿಸ್ಕೊಳ್ಳಿಕ್ಕೆ ಇವ್ರು ಬಿಡಲಿಲ್ಲ. ಇತ್ತ ಇಂದಿರಾ ಗಾಂಧಿ ಸಂವಿಧಾನವನ್ನು ಟೈಟ್ ಮಾಡ್ತಾ ಹೋಗ್ತಾ ಇದ್ರೆ, ಅತ್ತ ಸಂಜಯ್ ಗಾಂಧಿ ಜನರ ಬದುಕನ್ನು ಹಾಳು ಮಾಡ್ತಾ ಹೋಗ್ತಿದ್ರು. ಮಿತ್ರ, ಸರ್ಕಾರಿ ವ್ಯವಸ್ಥೆಯನ್ನು ಪರಿಪೂರ್ಣವಾಗಿ ಬಳಸ್ಕೊಂಡ ಸಂಜಯ್ ಗಾಂಧಿ ಏನೆಲ್ಲ ಮಾಡಿದ್ರು ಗೊತ್ತಾ? ನಾನು ಬೆಳಗ್ಗೆ ಒಂದು ಎರಡು ಮೂರು ಸಂಗತಿ ಹೇಳಿದ್ದೀನಿ, ನಿಮ್ಮ ಜೊತೆ ವಾಪಸ್ ಹಂಚ್ಕೊಳ್ತೀನಿ. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ನಿಮ್ಗೆಲ್ರಿಗೂ ಗೊತ್ತಲ್ಲ. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಅಲ್ಲಿನ ಹುಡುಗರು ಪ್ರತಿಭಟನೆ.